Hi hello friends, the art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ಶೇಂಗಾ ಮತ್ತು ಪುಟಾಣಿ ಎರಡನ್ನೂ ಉಪಯೋಗಿಸ್ಕೊಂಡು ದೋಸೆ, ಚಪಾತಿ, ರೊಟ್ಟಿ, ಇಡ್ಲಿ ಮತ್ತು ಅನ್ನಕ್ಕೆ ಸಹ ಮಾಡ್ಕೋಬೋದಾದಂತಹ ಒಂದು ಟೇಸ್ಟಿಯಾದ ಚಟ್ನಿಯನ್ನು ನೋಡೋಣ. ಯಾವಾಗಲೂ ಇಲ್ಲ ಶೇಂಗಾ ಅಥವಾ ಪುಟಾಣಿ ಇವೆರಡನ್ನೂ ಸಪ್ರೇಟ್ ಸಪ್ರೇಟಾಗಿ ಉಪಯೋಗಿಸಿ chutney ಮಾಡಿರ್ತೀವಿ. ಒಮ್ಮೆ ಇದೆರಡನ್ನೂ ಮಿಕ್ಸ್ ಮಾಡಿ chutney ಮಾಡಿ ನೋಡಿ, ತುಂಬಾ ಟೇಸ್ಟಾಗಿರುತ್ತೆ. ಮೊದಲಿಗೆ ಒಂದು ಸ್ಪೂನ್ ಶೇಂಗಾವನ್ನು ಒಂದು ಬಾಣಲಿಗೆ ಆದಷ್ಟು ಕಪ್ಪಾಗದೇ ಇರೋ ಥರ ಸಣ್ಣ ಫ್ಲೇಮ್ನಲ್ಲೇ ಅದು ಸಿಪ್ಪೆ ಸುಲ್ಕೊಂಬರಬೇಕು, ಆ ರೀತಿಯಲ್ಲಿ ಅದನ್ನು ಹುರ್ಕೊಳ್ಳಿ. ನಂತರ ಶೇಂಗಾ ಹುರಿದಾದ ನಂತರ ಅದಕ್ಕೇ ಪುಟಾಣಿನೂ ಸಹ ಹಾಕ್ಕೊಂಡು ಪುಟಾಣಿನೂ ಹುರ್ಕೊಳ್ಳಿ. ಪುಟಾಣಿನೇನು ಹೆಚ್ಚು ಹೊತ್ತು ಹುರಿಯೋ ಅವಶ್ಯಕತೆ ಇಲ್ಲ. ಇದನ್ನು ಹಸಿಯಾಗಿ ಬೇಕಿರೋ ಹಾಗೇ ಹಾಕ್ಕೋಬೋದು, ಹುರಿ ಹುರಿದಂಗೆ ಸಹ ಹಾಕ್ಕೋಬೋದು. ಇಲ್ಲ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಅದನ್ನು ಹುರಿದು ಉಪಯೋಗಿಸ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನಂತರ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಒಣಮೆಣಸು ಅಥವಾ ಹಸಿಮೆಣಸನ್ನು ಹಾಕ್ಕೊಳ್ಳಿ. ಈ ಚಟ್ನಿಗೆ ಹಸಿಮೆಣಸು ಉಪಯೋಗಿಸೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲವನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನಂತರ ಸ್ಟವ್ ಆಫ್ ಮಾಡಿ ಅದೇ ಬಾಣಲಿಗೆ ತೆಂಗಿನ ತುರಿ, ಉಪ್ಪು, ಬೆಲ್ಲ ಮತ್ತು ಹುಣಸೆ ರಸ, ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಬಿಟ್ಕೊಳ್ಳಿ. ಶೇಂಗಾ ಮತ್ತು ಪುಟಾಣಿ ಎರಡೂ ತಣ್ಣಗಾಗಬೇಕು, ಅಲ್ಲಿವರೆಗೂ ಇದನ್ನು ಹಾಗೆ ಬಿಡಿ. ನಾನಿಲ್ಲಿ ಸ್ವಲ್ಪ ಶುಂಠಿ ಸಹ ಉಪಯೋಗಿಸಿದ್ದೀನಿ. ಶುಂಠಿ ಆಪ್ಷನಲ್ಲು, ಬೇಕಿದ್ದರೆ ಉಪಯೋಗಿಸ್ಬೋದು, ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಯಾವುದೇ ಚಟ್ನಿಗಾದ್ರು ಸ್ವಲ್ಪ ಬೆಲ್ಲ ಹಾಕೋದ್ರಿಂದ ಅದರ ರುಚಿ ಚೆನ್ನಾಗಿರುತ್ತೆ. ನಾನಿಲ್ಲಿ ಜೋನಿ ಬೆಲ್ಲ ಉಪಯೋಗಿಸಿದ್ದೀನಿ. ಜೋನಿ ಬೆಲ್ಲ ಇಲ್ಲ ಅನ್ನೋರು ಅಚ್ಚ ಬೆಲ್ಲ ಸಹ ಉಪಯೋಗಿಸ್ಕೋಬೋದು. ಜೋನಿ ಬೆಲ್ಲ ಹಾಕೋದ್ರಿಂದ chutney ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಂತರ ಇದೆಲ್ಲ ಪದಾರ್ಥಗಳು ಆರಿದ ನಂತರ ಒಂದು ಮಿಕ್ಸಿ ಜಾರಿಗೆ ನಾವು ಹುರಿದಿಟ್ಕೊಂಡಿರುವ ಎಲ್ಲ ಪದಾರ್ಥಗಳನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ತುಂಬ ನಯಸ್ಸಾಗೋ ಥರ ರುಬ್ಕೋಬಾರ್ದು, ಸ್ವಲ್ಪ ತರಿ ತರಿ ಇರೋ ಥರನೇ ರುಬ್ಬಿ ತೆಕ್ಕೊಳ್ಳಿ. ನಂತರ ಈ ಚಟ್ನಿಗೆ ಬೇಕಾಗಿರೋವಂಥ ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಯಾವುದೇ ಅಡುಗೆಗಾದ್ರೂ ಒಗ್ಗರಣೆ ಹಾಕಿದ್ರೇ ಆ ಅಡುಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಎರಡು ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಇಂಗು ಮತ್ತು ಕರಿಬೇವನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ನಾವಿಲ್ಲಿ ಬೆಳ್ಳುಳ್ಳಿ ಉಪಯೋಗಿಸದೇ ಇರೋದ್ರಿಂದ ಸ್ವಲ್ಪ ಇಂಗು ಹಾಕೋದ್ರಿಂದ ಈ chutney ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಹಿಂಗೆ ಬೇಡ ಅನ್ನೋರು chutney ರುಬ್ಬುವಾಗ ಸ್ವಲ್ಪ ಬೆಳ್ಳುಳ್ಳಿ ಸಹ ಉಪಯೋಗಿಸ್ಕೋಬೋದು, ಅದು ಸಹ chutney ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆ ಆರಿದ ನಂತರ ನಾವು ರುಬ್ಬಿಟ್ಕೊಂಡಿರುವಂತಹ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಕೈ ಆಡಿಸಿ ನಮಗೆ chutney ಯಾವ ಕನ್ಸಿಸ್ಟೆನ್ಸಿನಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಅದನ್ನು ನೀರು ಹಾಕ್ಕೊಂಡು ಕೈ ಆಡ್ಕೊಳ್ಳಿ. ಆದಷ್ಟು ಈ chutney ಗಟ್ಟಿಗೆ ಆಗಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಸಹ ಈ ಚಟ್ನಿಯನ್ನು ಮಾಡಿ ಹೇಗಾಯಿತು ಅಂತ ನನಗೆ ಕಮೆಂಟ್ ಮಾಡಿ. ಇನ್ನೂ ಹಲವಾರು ಚಟ್ನಿಯ ವಿಡಿಯೋಗಳು ನನ್ನ ಚಾನಲಲ್ಲಿದೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ಈಗ ರುಚಿ ರುಚಿಯಾದ ಶೇಂಗಾ ಪುಟಾಣಿ chutney ready. Thank you.